ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಂಡ ರೈತ ಮಂಜೇಗೌಡ ಸಾವಿಗೆ ನಾಗಮಂಗಲ ತಹಶೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಗಳು ಕಾರಣ ಎಂದು ಖಂಡಿಸಿ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣ ಪ್ರತಿಭಟನೆ ನಡೆಸಿದರು.
ಕೇರ್ಪಡೆ ತಹಶೀಲ್ದಾರ್.
ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ನೂರಾರು ಕರವೇ ಕಾರ್ಯಕರ್ತರು ಧರಣಿ ನಡೆಸಿದರು. ರಾಜ್ಯದಲ್ಲಿ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ, ಇದಕ್ಕೆ ಅಧಿಕಾರಿಗಳು ನೇರ ಕಾರಣ. ರೈತರ ಕೆಲಸಗಳನ್ನು ಮಾಡದೆ ಕಚೇರಿಗಳಿಗೆ ಅಲಸುತ್ತಾರೆ. ಇದರಿಂದ ಮನನೊಂದು ರೈತರು ಆತ್ಮಹತ್ಯೆ ದಾರಿ ಹಿಡಿದಿದ್ದಾರೆ. ಈ ಸಾವಿಗೆ ನೇರ ಹೊಣೆ ಮಂಡ್ಯ ಜಿಲ್ಲಾಧಿಕಾರಿ ಹಾಗೂ ನಾಗಮಂಗಲ ತಹಶೀಲ್ದಾರ್ ಕಾರಣವಾಗಿದ್ದಾರೆ. ಇವರನ್ನು ಅಮಾನತು ಮಾಡಬೇಕು ಹಾಗೂ ರೈತ ಮಂಜೇಗೌಡರವರ ಕುಟುಂಬಕ್ಕೆ 50 ಲಕ್ಷ ಹಣವನ್ನು ಪರಿಹಾರದ ರೂಪದಲ್ಲಿ ನೀಡಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ವೇಣು ಒತ್ತಾಯಿಸಿದರು. ರೈತ ಮಂಜೇಗೌಡರವರ ಸಾವಿಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಬೆಲೆ ನೀತಿ ಹಾಗೂ ಸಾಲದ ನೀತಿಗಳೇ ನೇರ ಕಾರಣ. ಸರ್ಕಾರ ಮೃತರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು, ಜೊತೆಗೆ ಮೃತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು ಎಂದು ಒತ್ತಾಯಿಸಿದರು.
ಒಬ್ಬ ಕೇರ್ಪಡೆ ತಾಲೂಕಿನ ಒಬ್ಬ ಮಂಜೇಗೌಡ ಅನ್ನೋ ಒಬ್ಬ ರೈತ ಅವನ ಭೂ ದಾಖಲೆಗಳಿಗೆ ಸರಿಯಾಗಬೇಕು, ಅರಣ್ಯ ಅಧಿಕಾರಿಗಳು ಪದೇ ಪದೇ ಬಂದು ನಂಗೆ ತೊಂದರೆ ಕೊಡ್ತಾ ಇದ್ದಾರೆ, ಸರ್ವೆ ಕಾರ್ಯ ಆಗ್ಬೇಕು, ಸರ್ವೆ ಮಾಡಿ ನನಗೆ ಹದ್ಬಸ್ ಗುರುತುಕೊಡಿಸ್ಕೊಡ್ಬೇಕು ಅಂತೇಳಿ ಅಲ್ಲಿ ತಾಲೂಕು ತಹಶೀಲ್ದಾರ್ಗೆ ಅರ್ಜಿ ಕೊಡ್ಕೊಂಡು ಬಹಳ ತಿಂಗಳು ವರ್ಷಗಳಿಂದ ಓಡಾಡ್ತಾ ಇದ್ದ. ಅಲ್ಲಿ RAVA ಏನ್ ಕತ್ತೆ ಕಾಯ್ತಾ ಇದ್ರಾ? ಆ ತಹಶೀಲ್ದಾರ್ ಕಚೇರಿಗೆ ಬಂದಂತ ಸಂದರ್ಭದಲ್ಲಿ ಸೌಜನ್ಯಕಾರ ಕರೆದು ಅವನ ಸಮಸ್ಯೆ ಏನಿತ್ತು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದ್ ನಿರ್ದೇಶನ ಕೊಟ್ಟಿದ್ರೆ ಅವನು ಒಂದ ಜೀವ ಉಳಿಸ್ಕೊಂಡು ಹೆಂಗೋ ಆ ಸಮಾಧಾನಕರವಾಗಿ ಅವನ ಕೃಷಿ ಭೂಮಿಲಿ ಬೆಳಗಿನ ಕಾರ್ಯಗಳು ಕೃಷಿ ಮಾಡ್ಕೊಂಡಿರ್ತಿದ್ದ. ಆದ್ರೆ ಅಲ್ಲಿ ತಹಶೀಲ್ದಾರ್ ದುರಹಂಕಾರ ವರ್ತನೆ ತೋರಿ, ಏ ನಿಂದ ಆಗೋದಿಲ್ಲ ಅಂತ ಹೇಳಿ ಅವನ ಪಾಪ ಪ್ರತಿದಿನ ಕಚೇರಿ ಅಲ್ದು ಅಲ್ದು ಬೇಸತ್ತು ಏನೋ ಮಹಾನ್ ದೊಡ್ಡ ನಾಯಕ, ಮಹಾನ್ ದೊಡ್ಡ ವ್ಯಕ್ತಿ ನಮ್ಮ ಮಂಡ್ಯ ಜಿಲ್ಲಾಧಿಕಾರಿ ಅವ್ರೆ ಅಂತ ಪಾಪ ಇಲ್ಲಿ ಬಂದ ಕಳೆದ ಮೂರ್ ತಿಂಗಳ ಹಿಂದೆ. ಈ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದ್ರೆ ಅದ್ರಲ್ಲೂ ನಾವು ನೋಡ್ತಾ ಇದೀವಿ 2 ವರ್ಷದಿಂದ ಏನೋ ಮೊದ್ಲು ಒಂದ್ 6 ತಿಂಗಳು ಬಹಳ ಅದ್ಭುತವಾಗಿ ಕೆಲಸ ಮಾಡಿದ್ರು, ಸಾರ್ವಜನಿಕರು ಕೆಲಸಗಳು ಮಾತ್ರ ಬಹಳ ಅದ್ಭುತವಾಗಿ ಕೆಲಸ ಮಾಡಿದ್ರು ಅಂತ ಪ್ರಶಂಸೆಗೆ ಬರ್ತಾ ಇದ್ರು ನಮ್ಮ ಜಿಲ್ಲಾಧಿಕಾರಿಗಳು. ದಿನಪರ್ತಿ ಮೇಲೆ ಬದಲಾವಣೆ ಆಗ್ತಾ ಇತ್ತು. ರಾಜಕಾರಣಿಗಳು ವಾಟ್ಸಾಪ್ ಮೆಸೇಜಿನ ಬಂದಂತ ಕೆಲಸಗಳು ಮಾತ್ರ ಆಗ್ತಾ ಇದೆ ಅಂತ ಈ ಅಧಿಕಾರಿದು ಸಾರ್ವಜನಿಕ ವಲಯದಲ್ಲಿ ಮಾತು ಕೇಳ್ತಾ ಬಂದ್ರು. ಇವರು ರೈತರ ಪರ, ಜನಗಳ ಪರ, ಸಾರ್ವಜನಿಕರ ಪರ ಇವರು ಯಾವತ್ತೂ ಕೆಲಸ ಮಾಡಿಲ್ಲ.
ಇವ್ರು ಮಾಡಿದ್ದು ರಾಜಕಾರಣಿಗಳು ವಾಟ್ಸಪ್ ಇನ್ ಮೆಸೇಜ್ ಬಂದಂತ ಕೆಲಸಗಳು ಮಾಡ್ಕೊಂಡು ಬಂದ್ರೆ ಹೊರತು, ರಾಜಕಾರಣಿಗಳ ಓಲೈಕೆ ಮಾಡ್ಕೊಂಡು ಬಂದ್ರೆ ಹೊರತು, ಉದ್ಯಮಿಗಳ ಹಣವಂತರ ಓಲೈಕೆ ಮಾಡ್ಕೊಂಡು ಬಂದ್ರೆ ಹೊರತು ಈ ಜಿಲ್ಲೆಯ ರೈತನ ಮಣ್ಣಿನ ಮಗನ ಕೆಲಸ ಒಂದು ಸಹ ಮಾಡಿಲ್ಲ. ತಾಲೂಕ್ ಮಟ್ಟದ ಸಭೆಗಳು, ರೈತ ಸಂಪರ್ಕ ಸಭೆಗಳನ್ನು ಮಾಡ್ತೀರಿ, ಹೋಬಳಿ ಮಟ್ಟದಲ್ಲಿ ರೈತ ಸಂಪರ್ಕ ಸಭೆಗಳನ್ನು ಮಾಡ್ತೀರಿ. ಅಲ್ಲಿ ಯಾವನು ರಾಜಕಾರಣಿಗಳ, ಸ್ಥಳೀಯ ರಾಜಕಾರಣಿಗಳು, ಜಿಲ್ಲಾ ರಾಜಕಾರಣಿಗಳ ಕರ್ಕೊಂಡು ವೇದಿಕೆಯಲ್ಲಿ ಉದ್ಘಾಟನೆ ಮಾಡ್ತೀರಿ, ಬಾರಿ ಸಿಪಾಯಿಗಳಂತ ಎದ್ದು ಓಡ್ತೀರಿ. ಇನ್ನೇನ್ ಜನಸಂಪರ್ಕ ಸಭೆ ಅಂತ ಏನ್ ಪುರುಷಾರ್ಥಕ್ಕೆ ಮಾಡ್ತೀರಿ? ನಮ್ ತೆರಿಗೆ ಹಣ ತಕೊಂಡು ನಿಮ್ಮ ಶೋ ಫೋಟೋ ಶೋ ಆಪ್ಗೆ, ನಿಮ್ಮ ಫೇಸ್ಬುಕ್ ಶೋ ಆಪ್ಗೆ, ಫೋಟೋ ಶೂಟ್ಗೆ ಸಾರ್ವಜನಿಕರ ಸಂಪರ್ಕ ಸಭೆ, ರೈತರ ಸಂಪರ್ಕ ಸಭೆ ಹೆಸರಿಗೆ ರಾಜಕಾರಣಿಗಳು ಮೆರ್ಕೊಂಡು ಅವರು ಉದ್ದ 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 ಭಾಷಣ ಬಿಡ್ಕೊಂಡು ಅವ್ರ ಯೋಜನೆಗಳಂತೆ ಆ ಯೋಜನೆಗಳಂತೆ ಇವತ್ತು ಹಲವಾರು ಪತ್ರಿಕೆಗಳು ನೋಡ್ತಾ ಇದೀವಿ. ಬರೀ ಪ್ರಚಾರಕ್ಕೆ, ಪತ್ರಿಕೆಗೆ, ಪೇಪರ್ಗೆ ಮಾತ್ರ ಸೀಮಿತ ಆದ್ರೆ ಒಬ್ಬ ರೈತನ ಸಾರ್ವಜನಿಕನ ಕೆಲಸ ಕುಂದುಕೊರತೆ ಕೇಳಕ್ಕೆ ಇನ್ನೊಬ್ಬ ಜಿಲ್ಲಾಧಿಕಾರಿಗಳು ಇವನ ಜಿಲ್ಲೆಗೆ ಎರಡೆರಡು ಜಿಲ್ಲಾಧಿಕಾರಿ ಮಾಡಬೇಕು ಈ ಸರ್ಕಾರ, ಕೇಂದ್ರ ಸರ್ಕಾರ, ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ. ಒಂದ್ ಜಿಲ್ಲಾಧಿಕಾರಿ, ಒಬ್ಬ ರಾಜಕಾರಣಿಗೆ ಒಬ್ಬ ಜಿಲ್ಲಾಧಿಕಾರಿ, ರೈತ ಸಾರ್ವಜನಿಕರಿಗೆ ಜನಸಾಮಾನ್ಯರಿಗೆ ಒಬ್ಬ ಜಿಲ್ಲಾಧಿಕಾರಿ ಅಂತ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಹೊಸದಾಗಿ ಏನಾದ್ರು ಒಂದು ಕಾನೂನು ರೂಪಣೆ ಮಾಡಿದ್ರೆ ನೋಡಪ್ಪ, ರೈತರು ರೈತ ಜಿಲ್ಲಾಧಿಕಾರಿ ತಕೊಯ್ತಾನೆ, ರಾಜಕಾರಣಿಗಳು ರಾಜಕಾರಣಿ ಜಿಲ್ಲಾಧಿಕಾರಿ ತಕೊಯ್ತಾರೆ. ಮೊದಲು ಅದ ಈ ರಾಜ್ಯ ಸರ್ಕಾರಕ್ಕೆ ಒಂದು ಒತ್ತಾಯ ನಾವೇ ಮಾಡೋಣ.
ಪ್ರತಿಭಟನೆಯಲ್ಲಿ ರೈತ ವರಿಷ್ಠೆ ಸುನೀತಾ ಪುಟ್ಟಣ್ಣಯ್ಯ, ಲತಾ ಶಂಕರ್, ಲಿಂಗಪ್ಪಾಜಿ ಸಂಘದ ಜಿಲ್ಲಾಧ್ಯಕ್ಷ ಕೆಂಪುಗೌಡ, ಎಂಎಸ್ ವಿಜಯಕುಮಾರ್, ಜಿಎ ಶಂಕರ್ ಮತ್ತು ಕರವೇ ಸಂಘಟನೆ ಗೌರವಾಧ್ಯಕ್ಷ KT Shankaregowda, Sujatha Krishna, Venu DS, GG Harish Gowda, Tejakumar, Ramachandregowda, Bharat Kumar, Nandini CD ಮಹಿಳಾ ಜಿಲ್ಲಾಧ್ಯಕ್ಷರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.